bombatkannadiga ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರಗಳು.
ಹ್ಞೂ ಸ್ವಾಮಿಗಳೇ, ಇವಾಗ ಏನಕ್ಕೆ ಈ ಥರ ದೃಷ್ಟಿ ತೆಗಿಸ್ತಾರೆ, ಅದು ಒಂದು ಸ್ವಲ್ಪ ಹೇಳಿ ಹಂಗೆ.
ಮಹಾಮೃತ್ಯುಂಜಯ ಹೋಮ ನಡೆಸಲಾಗುವುದು. ಹೋಮದ ನಂತರ ತಾಯಿಯ ಬಾಗಿಲದಲ್ಲಿ ಬೆಳಗ್ಗೆ ಎಂಟು ಗಂಟೆಗೆ
ಇದು ದೃಷ್ಟಿ ಬಂದು ನರದೃಷ್ಟಿ ಅಂತ ಕರಿತೀವಿ ನಾವು,
ಹಾಂ
ಮಹಾಲಕ್ಷ್ಮೀ ಕುಬೇರ ಹೋಮ
ಈ ಕಣ್ಣು ದೃಷ್ಟಿ.
ಹಾಂ
ಆಮೇಲೆ ಈ ದಾರಿಯಲ್ಲಿ ಹೋಗ್ಬೇಕಾದ್ರೆ ನಾವು ಗೊತ್ತಿಲ್ಲದಿರೇನೆ ಕೆಲವ್ರು ಏನೋ ಮಾಟ ಮಂತ್ರ ಮಾಡ್ಸಿರ್ತಾರೆ, ಅದನ್ನೆಲ್ಲ ದಾಟ್ಕೊಂಡು ಹೋಗ್ತಾ ಇರ್ತಾರೆ.
ನಡೆಸಲಾಗುವುದು. ಹೋಮದ ನಂತರ ತಾಯಿಯ ವಾಗ್ದಾನ ಬರುತ್ತದೆ.
ಕೈ ಕಾಲು ಚಳುಕು ಬರುತ್ತೆ.
ಹಾಂ ಹಾಂ
ಆಮೇಲೆ ಇದು ಏನೋ ದಾಟಾಗಿದೆ ಅಂತ ಕರೀತಾರೆ. ಆ ದಾಟಿಗೆ ಮತ್ತು ಕೈ ಕಾಲು ಚಳುಕೆ, ತಲೆ ಭಾರ, ತಲೆನೋವು, ಸುಸ್ತು ಇಂಥದಕ್ಕೆಲ್ಲನೂ ದೃಷ್ಟಿ ತೆಗೆದ್ರೆ ಅವ್ರ ಮುಖದಲ್ಲಿರೋಂಥ ಒಂದು ಇದೆಲ್ಲ ಕ್ಲಿಯರ್ ಆಗುತ್ತೆ ಅಂತ ಅಂದ್ಬಿಟ್ಟು ದೃಷ್ಟಿ ಮಾಡ್ತಾ ಇದ್ದೀವಿ.
ನಿಮ್ಮ ಹರಕೆ ಸಂಪೂರ್ಣವಾಗಿ ಫಲಿಸಲು ಕಡ್ಡಾಯವಾಗಿ ಹರಕೆಕಾಯಿಗಳನ್ನು ದೇವಸ್ಥಾನದ ಕಾಂಪೌಂಡ್ನಲ್ಲಿ ಕೊಡಲಾಗುವುದು.
ಇದು ನಿಮ್ಮೆಣ್ಣೆ ದೃಷ್ಟಿ ಅಂತ.
ಭಕ್ತಾದಿಗಳು ಕೊಳಚೆ ಕಾಯಿಗಳನ್ನು ಪಡೆಯತಕ್ಕದ್ದು.
ಏಯ್
ಮನೆಯಿಂದ ಅಥವಾ ಅಂಗಡಿಗಳಿಂದ ತಂದಂತಹ ಕಾಯಿಗಳನ್ನು ಯಾವುದೇ ಕಾರಣಕ್ಕೂ ಆಲದ ಮರಕ್ಕೆ ಕಟ್ಟಬಾರದು.
ಬಿಡು, ಆರಾಮ್ ಎತ್ಕೊಳ್ರಿ.
ಕಟ್ಟಿದರೆ ನಿಮ್ಮ ಸಮಸ್ಯೆಗಳು ಹೆಚ್ಚಾಗುತ್ತವೆ ಹೊರತು ಕಡಿಮೆಯಾಗುವುದಿಲ್ಲ.
ತಮಿಳ ಮಾತಾಡೋದಾ? ಕೊಡಮ್ಮ.
ನೀವು ಬೇಡಿಕೊಂಡ ಹರಕೆ ಯಾವುದೇ ಕಾರಣಕ್ಕೂ ನೆರವೇರುವುದಿಲ್ಲ.
ನಿಮ್ಮ ಒಂದು ಆಶೀರ್ವಾದ ಪನ್ನಿಟ್ಟು ಕೊಡು. எனக்கு ஆசீர்வாதம் ಕೊಡು, ನನಗೆ ಆಶೀರ್ವಾದ ಕೊಡು. ಕೊಡ್ಕೊಟ್ಟಿಲ್ಲ. ಹಾಂ, எனக்கு கொடுக்கறதில்ல.
ನಮ್ಮ ಕ್ಷೇತ್ರದಲ್ಲಿ ಪ್ರತಿದಿನ kateramma ತಾಯಿಗೆ ಶುಭ ಮುಹೂರ್ತದಲ್ಲಿ ಒಂಬತ್ತು ಪವಿತ್ರ ನದಿಯ ಜಲದಿಂದ ಅಭಿಷೇಕ ಮಾಡಲಾಗುವುದು.
ಕೊಡು ಆಶೀರ್ವಾದ
ಅಭಿಷೇಕ ಮಾಡಿದ ಜಲದಿಂದ ಹರಕೆಕಾಯಿಗಳನ್ನು ಪ್ರತಿ ಬಾರಿ ಶುದ್ಧೀಕರಿಸಲಾಗುವುದು ಹಾಗೂ ಹೋಮ ಹವನಗಳಲ್ಲಿ ಅದನ್ನು ಬೆಚ್ಚಲಾಗುವುದು.
ಕೊಡು. ಇದು ಒಂದು ಫೋನು. ಹ್ಞೂ
ಇಂತಹ ಹರಕೆಕಾಯಿಗಳನ್ನ ಆಲದ ಮರಕ್ಕೆ ಕಡ್ಡಾಯವಾಗಿ ಒಂಬತ್ತು ವಾರ ಕಟ್ಟಬೇಕು.
ಹಿಡ್ಕೊಳ್ರಪ್ಪ. ಹಾಂ, ಬಿಟ್ಟು.
ಕಟ್ಟುವುದರಿಂದ ನಿಮ್ಮ ಹರಕೆ ಅತಿ ಶೀಘ್ರವಾಗಿ ಫಲಿಸುತ್ತದೆ.
ಸರ್, ಏನಾಯ್ತು ಅವ್ರಿಗೆ?
ದೇವ್ರದು
ಓಕೆ, ಮೈ ಮೇಲೆ ದೇವ್ರು ಬಂದಿರೋದಾ?
ಮೈ ಮೇಲೆ ದೇವ್ರು ಬರ್ತದೆ.
ಓಕೆ
ಆ ದೇವ್ರುಗಳಿಗೆ ನಮಗೆ ಅವ್ರ ಆಶೀರ್ವಾದ ಕೊಟ್ಬಿಟ್ಟು ಅವರು ಹ್ಞೂ ಅವ್ರು ನಮ್ಗೆ ಆಶೀರ್ವಾದ.
ನಿಮಗೆ ಆಶೀರ್ವಾದ ಕೊಡ್ತಾರೆ. ಅಂದರೆ ನೀವು ಇಟ್ಕೊಂಡ ತಕ್ಷಣ ಅವ್ರಿಗೆ ಮೈ ಮೇಲೆ ದೇವರು.
ಹಾಂ ಹೌದು, ಅದು ನಮಗೆ ನಮ್ಮ ಗುರುಗಳು ಕಳಿಸಿರ್ತಾರೆ ಆ ವಿದ್ಯೆನ.
ಓಕೆ. ಹಾಂ ಹಾಂ ಹಾಂ
ಯಾಕಂತಂದರೆ ಇಲ್ಲಿ ನಾನಾ ರೀತಿ ಜನ ಬರ್ತಾ ಇರ್ತಾರೆ, ಗಾಳಿನೂ ಬರುತ್ತೆ, ದೆವ್ವನೂ ಬರುತ್ತೆ, ದೇವರು ಭೂತ ಪಿಶಾಚ ಇಂಥವೆಲ್ಲ ಬರ್ತಾ ಇರ್ತವೆ.
ಹಾಂ ಹಾಂ
ಅದು ನಮ್ಮ ಪೂಜ್ಯ ಗುರುಗಳಾದಂಥ ರಾಮಾಯಣವರು ನಮಗೆ ಅದನ್ನು ಕಳಿಸಿರ್ತಾರೆ, ಈ ಥರ ಮಾಡ್ಬೇಕು, ಹಿಂಗೆ ಮಾಡಬೇಕು ಅಂತ.
ಹಾಂ
ಸೊ ಅವಕ್ಕೆ ಮುಟ್ಟಿದ ತಕ್ಷಣ ಅವ್ರಿಗೆ ಆ ಥರ ಏನಾದ್ರು ಇತ್ತು ಅಂದರೆ ಬರ್ತಾರೆ, ಬಂದು ಮಾತಾಡೋ ಶಕ್ತಿ ಇದ್ದರೆ ಮಾತಾಡ್ತಾರೆ, ಇಲ್ಲ ಅಂತಂದ್ರೆ ನಾನು ಹೋಗ್ತಾ ಇದ್ದೀನಿ, ನನಗೆ ಅವ್ರಿಗೆ ನಮ್ಗೆ ಗೊತ್ತಾಗುತ್ತೆ ಏನಕ್ಕೆ ಬಂದಿದ್ದಾರೆ ಅವರು ಅಂತ.
ಹಾಂ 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 ಹ್ಞೂ
ಅವ್ರು ಕಂಡುಹಿಡಿದಿದ್ದು ಅದಕ್ಕೆ ಅವ್ರು ಮತ್ತೆ ಎಬ್ಬರಿಸಿ ಅವ್ರನ್ನ ನಮ್ಗೆ ಆಶೀರ್ವಾದ ಮಾಡಬೇಕು ಅಂತ ಅವ್ರು ಹೇಳ್ತಾ ಇದ್ದಾಗ ಅದಕ್ಕೆ ಸರಿ ಆಯ್ತು ಆಶೀರ್ವಾದ ಮಾಡಿ ಕಳಿಸು ಅಂದಿದ್ದಕ್ಕೆ ನಮ್ಗೆ ಆಶೀರ್ವಾದ ಮಾಡಿ ಸರಿ ಹೋಗ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಬಿಟ್ಬಿಟ್ಟು ಹೋಗಿದ್ದಾರೆ.
ಹಾಂ ಓಕೆ. ಬ ಈ ಥರ ಯಾವಾಗಾದ್ರು ಒಂದ್ಸರಿ ಬಂದು ಈ ಥರ ಆಶೀರ್ವಾದ ಹೋಗಿ.
ಸರ್ ಶುಕ್ರವಾರ, ಮಂಗಳವಾರ, ಭಾನುವಾರ ಈ ಥರ ಟೈಮಲ್ಲಿ ಕೆಲವರು ಬರ್ತಾ ಇರ್ತಾರೆ, ಬರುತ್ತೆ ಬಂದು ಈ ಥರ ಎಲ್ಲ ಮಾಡಿ ಏನಾದರೂ ಇಲ್ಲಿ ಸಮಸ್ಯೆ ಇತ್ತು ಅಂತ ಕೂಡ ಅವರು ಹೇಳ್ಬಿಟ್ಟು ಹೋಗ್ತಾರೆ, ಈ ಥರ ಸಮಸ್ಯೆಗಳಾಗ್ತಾ ಇದೆ ನೋಡ್ಕೊಳ್ಳಿ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಕ್ಲಿಯರ್ ಮಾಡಿಬಿಟ್ಟು ಹೋಗ್ತಾರೆ.
ಹಾಂ.
ಆ ತಾಯಿ ಜಗನ್ಮಾತ ನಮ್ಗೆ ಇವೆಲ್ಲ ಕೆಲವೊಂದು ಸೂಚನೆಗಳು ಕೊಡ್ತಾ ಇರ್ತಾಳೆ.
ಯಾವುದೇ ಫಲ ಲಭಿಸುವುದಿಲ್ಲ.
ಇವಾಗ ಅವರು ಅಲ್ಲಿ ಮ ಇದು ಏನಂತಾರೆ ಅದಕ್ಕೆ, ದಿಷ್ಟಿ ತಗೊಳಕ್ಕೆ ಹೋದರು.
ನಿಂಬೆನೆ.
ಅವ್ರು ಇದ್ದಕ್ಕಿದ್ದಂಗೆ ಬಿದ್ದೋಗ್ಬಿಟ್ರು. ಅಂದರೆ ಏನಕ್ಕಮ್ಮ ಆ ಥರ ಆಗಿದ್ದು?
ಅದು ಅಮ್ಮನ ಬಂದಿದ್ದು ದೇವ್ರದ್ದು.
ಓಕೆ. ಈ ಥರ ಯಾವಾಗಾದ್ರು ಬಂದಿದ್ಯಾ ಫಸ್ಟು?
ಹಾಂ, ಬರ್ತೈತೆ, ಅವಾಗ ಅವಾಗ ಬರ್ತೈತೆ.
ಓಕೆ, ಅವಾಗವಾಗ ಬರ್ತಾ ಇರುತ್ತೆ. ಇವಾಗ ಇಲ್ಲಿ ಬಂದಮೇಲೆ ಬಂದಿದ್ದು.
ಹಾಂ ಹಾಂ ಹೌದು.
ಓಕೆ. ಇಲ್ಲಿ ಹೆಂಗೆ ಬಂದ್ರಮ್ಮ ನೀವು?
ನಾವು ಬೆಂಗ್ಳೂರಿನಿಂದ ಬಂದಿದ್ದೀವಿ.
ಬೆಂಗಳೂರಿಂದ ಬಂದಿದ್ದೀರಾ ನೀವು? ಓಕೆ. ಬರ್ತಾ ಇರ್ತೀರಾ ಇಲ್ಲಿ?
ಹಾಂ, ಬರ್ತೀವಿ.
ಎಷ್ಟೇ ಎಷ್ಟನೇ ವಾರ ಇದು?
ಇದು ನಾಲ್ಕನೇ ವಾರ.
ನಾಲ್ಕನೇ ವಾರ ಬಂದಿದ್ದೀರಾ. ಈ ನಾಲ್ಕನೇ ವಾರ, ಈ ನಾಲ್ಕು ವಾರದಲ್ಲಿ ಯಾವಾಗಾದ್ರು ಬಂದಿತ್ತಾ?
ಇಲ್ಲ, ಇದೇ ಫಸ್ಟ್ ಬಂದಿದ್ದು.
ಇದೇ ಫಸ್ಟ್ ಟೈಮು. ನಿಮಗೆ ಗೊತ್ತಿಲ್ಲ ಆ ಥರ ಬರುತ್ತೆ ಅಂತ?
ಹಾಂ ಹಾಂ ಬರ್ತೈತೆ, ಗೊತ್ತೈತದೆ ನಮಗೆ.
ಬರುತ್ತೆ ಅಂತ ಗೊತ್ತು, ಆದರೆ ಇಲ್ಲಿ ಬಂದಿದೆ ಅದು ಫಸ್ಟ್ ಟೈಮ್ ಇದು.
ಇದೇ ಫಸ್ಟ್.
ಓಕೆ ನಮ್ಮ ತಾಯಿ, thank you.
ಆಯ್ತು.
ಸ್ನೇಹಿತರೆ, ನಾನಿವತ್ತು ನಿಮಗೆ ಕಂಬಳಿಪುರ ಕಾಟೇರಮ್ಮ ದೇವಸ್ಥಾನ ತುಂಬ ಫೇಮಸ್ ಆಗಿದೆ ಇವಾಗ ಹೊಸಕೋಟೆಯಲ್ಲಿ, ಅಲ್ಲಿ ಕರ್ಕೊಂಬಂದಿದ್ದೀನಿ. ಬನ್ನಿ, ಆ ದೇವಿಯ ದರ್ಶನ ಮಾಡ್ಕೊಳ್ಳೋಣ ಮತ್ತು ಈ ದೇವಸ್ಥಾನದ ಅರ್ಚಕರ ಹತ್ರ ಮಾತಾಡ್ಸೋಣ. ಯಾವ್ಯಾವ ಪೂಜೆ ನಡೆಯುತ್ತೆ, ಯಾವ ಥರ ನಡೆಯುತ್ತೆ, ಮೊದಲನೇ ಸರಿ ಈ ದೇವಸ್ಥಾನಕ್ಕೆ ಬಂದವರು ಏನು ಮಾಡಬೇಕು ಅಂತ ಆ ಅರ್ಚಕರನ್ನು ರಾಮಯ್ಯನವ್ರನ್ನ ಕೇಳಿಕೊಂಡು ತಿಳಿಯೋಣ. ಮೊದಲಿಗೆ ಆ ದೇವಿಯ ದರ್ಶನ ಮಾಡಿ ಮಂಗಳಾರತಿ ಮಾಡ್ಕಿ ನಿಮಗೆಲ್ಲ ಒಳ್ಳೆಯದಾಗಲಿ ಅಂತ ಬಯಸ್ತಾ ನಮ್ಮ ವಿಡಿಯೋನ ಮುಂದುವರ್ಸೋಣ.
ಬಸ್ಸು ಇದು ಎಷ್ಟು ಜನಕ್ಕಿದು? ಎಷ್ಟು ಜನಕ್ಕಿದು ಅಡುಗೆ?
ಇದು
ಸೊ ಜೋರ ಸೊ ಜೋರ ಒಂದು ನಿಮಿಷ.
ಇದು ಒಂದು ಒಂದ್ ಸಾವಿರ ಜನಕ್ಕೆ ಆಗುತ್ತೆ ಪ- ಪೈಸಾ ಸ್ವೀಟ್, ಸರಿನಾ?
ಏ ಏನಿದು ಸ್ವೀಟು?
ಮತ್ತೆ ಖಾಲಿ ಆದ್ಮೇಲೆ ಮತ್ತೆ ಮಾಡ್ತಾ ಇರ್ತೀನಿ.
ಎಷ್ಟೊತ್ತಿಗೆ ಖಾಲಿ ಆಗುತ್ತೆ ಇದು?
ಇದು ಮೂರು ಮೂರು ಗಂಟೆದು ಖಾಲಿ ಆಗುತ್ತೆ, ಖಾಲಿ ಆಗುತ್ತೆ.
ಮೂರು ಗಂಟೆ ಖಾಲಿ ಆಗ್ಬಿಡುತ್ತೆ. ಎಷ್ಟು ಟನ್ ಇದು?
ಆ, ಇದು ಫಸ್ಟ್ ಟೈಮ್ ಮಾಡೈತಿ ಇವಾಗ.
ಓಕೆ
ಇನ್ನ ಮೂರು ಮೂರು ಗಂಟೆ ಮೇಲೆ ಇನ್ನೂ ಒಂದು ಪಾತ್ರ ಮಾಡ್ತಾ ಇರ್ತೀನಿ.
ಓಕೆ.
ಸಾಯಂಕಾಲ ಎಂಟು ಗಂಟೆದು ಊಟ ಕೊಡ್ತಾ ಇರ್ತೀನಿ.
ಹಾಂ ಹಾಂ ಸಾಯಂಕಾಲ ಏಳು ಗಂಟೆವರೆಗೆ ಊಟ ಇರುತ್ತೆ.
ಯಾವ- ಯಾರು ಬಂದ್ರೆ ಎಲ್ಲರಿಗೂ ಊಟ ಕೊಡ್ತಾ ಇರ್ತೀನಿ.
ಇದು ಇದು ಎಷ್ಟು ಕೆ ಜಿ ಇದು?
ಇದು ನೂರ ಇಪ್ಪತ್ತೈದು ಕೆಜಿ ಐತೆ.
ನೂರ ಇಪ್ಪತ್ತೈದು ಕೆ ಜಿ.
ನೂರ ಇಪ್ಪತ್ತೈದು ಕೆಜಿ ಟೊಮೊಟೊ ಬಾತ್ ಮಾಡಿದ್ರೆ ನೂರ ಇಪ್ಪತ್ತೈದು ಕೆಜಿ ಆಗುತ್ತೆ.
ಹಾಂ,
ಇವತ್ತು ಅಲ್ಲಿ ಪೊಂಗಲ್ ಮಾಡೈತೆ, ಖಾರ ಪೊಂಗಲ್ ಇದು.
ಖಾರ ಪೊಂಗಲ ಇದು? ಓಕೆ
ಮತ್ತೆ ಇದು ಮೂರು ಗಂಟೆ ಆಗುತ್ತೆ ಪಾತ್ರೆ.
ಓಕೆ
ಮತ್ತೆ ಖಾಲಿ ಆದ್ಮೇಲೆ ಮೂರ್ ನಾಲ್ಕು ಸತಿ ಮಾಡ್ತಾ ಇರ್ತೀನಿ ಪಾತ್ರೆ.
ಓಕೆ. ದಿನ ದಿನಕ್ಕೆ ಎಷ್ಟು?
ಮುನ್ನೂರೈವತ್ತು ವರ್ಷದ ಇತಿಹಾಸವುಳ್ಳಂತ ಜೋಡಿ ಹಾಲದ ಮರಗಳನ್ನು ನೀವು ಕಣ್ಣಾರೆ ನೋಡಬಹುದು. ಈ ಒಂದು ಜೋಡಿ ಹಾಲದ ಮರಗಳಿಗೆ ಈ ಒಂದು ಕ್ಷೇತ್ರದಲ್ಲಿ ಪೂರ್ಣ ಫಲ ಕಟ್ಟಿ ತಮ್ಮ ತಮ್ಮ ಹರಕೆಗಳನ್ನ ಈಡೇರಿಸಿಕೊಳ್ಳುವಂತ ಒಂದು ಶಕ್ತಿ ಈ ಒಂದು ಜೋಡಿ ಹಾಲದ ಮರಗಳು. ಇದು ಯಾವ ರೀತಿಯಪ್ಪ ಮಾಡ್ಬೇಕಂದ್ರೆ, ಮೊದಲನೇ ಬಾರಿ ಕ್ಷೇತ್ರ ದರ್ಶನ ಮಾಡುವಂತವ್ರು ಮೊಟ್ಟ ಮೊದಲನೇ ಬಾರಿ ವಿಘ್ನೇಶ್ವರ ಅಂದ್ರೆ ಶಕ್ತಿ ಗಣಪತಿಯ ದರ್ಶನ ಮಾಡಿಕೊಂಡು ದೇವಾಲಯಕ್ಕೆ ಬಂದು ದೇವಾಲಯದಲ್ಲಿ ಕೊಡಂತ ಪೂರ್ಣ ಫಲನ, ಇಲ್ಲೇ ಕೊಡಂತ ಪೂರ್ಣ ಫಲನ ಪೂರ್ಣ ಫಲ ತಗೊಂಡು ಅಲ್ಲಿ ಅವರವರ ಸಮಸ್ಯೆಗೆ ಸಮಸ್ಯೆಗೆ ತಗ್ಗಟ್ಟಾದಂತ ಮಂತ್ರ ಕೊಡ್ತಾರೆ. ಇಲ್ಲಿ ಅವರವರ ಸಮಸ್ಯೆಗೆ ಯಾವ ಸಮಸ್ಯೆ ಇರ್ತದೋ ಅವರವರ ಸಮಸ್ಯೆಗೆ ಏನೇನು ಯಾವ್ಯಾವ ಮಂತ್ರ ಕೊಡಬೇಕು ಆ ಮಂತ್ರವನ್ನ ಅಲ್ಲಿ ಕೊಡ್ತೀರಿ. ಆ ಮಂತ್ರೋಚ್ಚಾರಣೆ ಮಾಡಿಕೊಂಡು ನಾವು ಕೊಡಂತ ಪ್ರದಕ್ಷಿಣೆನ, ನಾವೆಷ್ಟು ಪ್ರದಕ್ಷಿಣೆ ಕೊಡಿದ್ರೆ ಅಷ್ಟು ಪ್ರದಕ್ಷಿಣೆನ ಯಾರು ಭಕ್ತಿ ಶ್ರದ್ಧೆ ನಂಬಿಕೆಯಿಂದ ಆ ಒಂದು ಜೋಡಿ ಹಾಲದ ಮರಕ್ಕೆ ಪ್ರದಕ್ಷಿಣೆ ಮಾಡಿ ಅವರವರ ಇಷ್ಟಾರ್ಥಗಳನ್ನು ನೆರವೇರಿಸಿಕೊಳ್ಬೋದು. ಅದು ಒಂದು ವಾರದಲ್ಲಿ ಸಿಗ್ಬೋದು, ಎರಡು ವಾರದಲ್ಲಿ ಸಿಗ್ಬೋದು, ಒಂಬತ್ತು ವಾರದಲ್ಲಂತೂ ಖಂಡಿತವಾಗಿ ಅವರ ಫಲ ಪರಿಹಾರ ಸಿಗೇ ಸಿಗುತ್ತೆ. ಸರ್ ನಾವು ಅದು ಮಾಡ್ತೀರಿ ಇದು ಮಾಡ್ತೀರಿ ಅವೆಲ್ಲ ಇಲ್ಲ ಇಲ್ಲಿ. ಇಲ್ಲಿ ಭಗವಂತನ ಎಷ್ಟು ನಂಬಿದ್ರೆ ನಿಮಗೆ ಅಷ್ಟು ಬೇಗ ಫಲ ಸಿಗುತ್ತೆ. ಇಲ್ಲಿ ಶಾಶ್ವತವಾದಂತ ಪರಿಹಾರ, ಅದು ಎಂಥದೇ ಸಮಸ್ಯೆ ಇರ್ಬೋದು, ಮಾಟ ಮಂತ್ರ, ನರದೃಷ್ಟಿ, ಭೂತ ಪ್ರೇತ ಬಾಧೆ, ಶತ್ರು ಬಾಧೆ, ಹಿತಶತ್ರು ಬಾಧೆ, ಆರೋಗ್ಯದ ಸಮಸ್ಯೆ, ಕುಟುಂಬ ಸಮಸ್ಯೆ, ಗಂಡ ಹೆಂಡತಿ ಸಮಸ್ಯೆ, ವ್ಯವಹಾರದಲ್ಲಿ ತೊಂದರೆಗಳು, ಜಮೀನು, ಕೋರ್ಟು ಕಚೇರಿ ವಿಚಾರಗಳು, ಯಾರಿಗನ್ನ ಸಾಲ ಕೊಟ್ಟಿರ್ತೀರಿ ಸಾಲ ವಾಪಸ್ ಬರಲ್ಲ, ಈ ತರ ಒಂದಲ್ಲ ಎಲ್ಲಾ ತರದ ಸಮಸ್ಯೆಗೂ ಈ ಕ್ಷೇತ್ರದಲ್ಲಿ ಪರಿಹಾರ ಸಿಗುತ್ತೆ. ಇದನ್ನ ನಂಬಿಕೆಯಿಂದ ಮಾಡಬೇಕು. ನಾವು ಭಗವಂತನ ಎಷ್ಟು ನಂಬಿದ್ರೆ ಅಷ್ಟು ಫಲ. ಇಲ್ಲಿ ವಿಶೇಷವಾಗಿ ಪ್ರತಿ ಪೌರ್ಣಮಿ ಪೌರ್ಣಮಿ ದಿನ ಲಕ್ಷ್ಮೀ ಕುಬೇರ ಯಾಗ ನಡೀತದೆ. ಈ ಒಂದು ಮಹಾಯಾಗಗಳಲ್ಲಿ ಭಾಗವಹಿಸೋದ್ರಿಂದ ನಮಗಿರಂತ ನೆಗೆಟಿವ್ ಥಾಟ್ಸ್ ಸಹಿತ ದೂರ ಆಗ್ತದೆ. ನಮಗೊಂದು ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಆಗುತ್ತೆ. ನಾವು ಮನಸ್ಸಲ್ಲಿ ಏನೋ ಒಂದು ಸಂಕಲ್ಪ ಮಾಡಿ ಏನೊಂದು ಕೆಲಸಕ್ಕೆ ಕೈ ಹಾಕಿದಾಗ ಕೆಲಸ ಸಕ್ಸಸ್ ಆಗುತ್ತೆ. ಮನೆಯಲ್ಲಿ ಸ್ಥಿರ ಲಕ್ಷ್ಮೀ ಅನುಗ್ರಹ ಆಗುತ್ತೆ, ಸಂಪತ್ತು ಐಶ್ವರ್ಯಾಭಿವೃದ್ಧಿ ಆಗುತ್ತೆ. ಏನು ಮನಸ್ಸಲ್ಲಿ ನೆನ್ಸ್ಕೊಂಡು ಅದು ಫಲ ಸಿಗುತ್ತೆ. ಹಾಗೂ ಹುಣ್ಣಿಮೆ ದಿನ ಹೋಮ ಆದ ನಂತರ ತಾಯಿದು ವಾಗ್ದಾನ, ವಾಗ್ದಾನ ಆದ ನಂತರ ತೀರ್ಥ ಸ್ನಾನ ಅಂತ ಮಾಡಿಸ್ತಾರೆ. ಅಂದ್ರೆ ಮೊರೆ ಉತ್ಸವ ಅಂತ. ಈ ಒಂದು ಮೊರೆ ಉತ್ಸವದಲ್ಲಿ ಮೊರೆ ನೀರನ್ನ ಹಾಕ್ಸ್ಕೊಳೋದ್ರಿಂದ ಅಕಾಲ ಮೃತ್ಯು ನಿವಾರಣೆ, ಅಂದ್ರೆ ಅಕಾಲವಾಗಿ ಬರುವಂತ ಒಂದು ಮೃತ್ಯು ನಿವಾರಣೆ ಆಗುತ್ತೆ. ಆರೋಗ್ಯದಲ್ಲಿ ಸಮಸ್ಯೆಗಳು, ಕುಟುಂಬ ಸಮಸ್ಯೆಗಳು, ಗಂಡ ಹೆಂಡತಿ ಕಲಹಗಳು, ಸಂತಾನ ವಿಳಂಬ, ಮದುವೆ ವಿಳಂಬ, ಚರ್ಮರೋಗ, ಸೋರಿಯಾಸಿಸ್, ವಿಶೇಷವಾಗಿ ಹೆಣ್ಮಕ್ಳಿಗೆ ಗುಪ್ತ ರೋಗಗಳು ಅಂದ್ರೆ ಲೇಡೀಸ್ ಪ್ರಾಬ್ಲಮ್ಸ್, ಅವ್ರಿಗೆ ಕೆಲವೊಂದು ಸಮಸ್ಯೆಗಳಿರ್ತವೆ, ಅವು ಹಾಸ್ಪಿಟಲ್ ಸಹಿತ ನಯವಾಗಲ್ಲ. ಈ ಒಂದು ತೀರ್ಥ ಸ್ಥಾನದಲ್ಲಿ ಭಾಗವಹಿಸಿದ್ರೆ ಅವರಿಗಿರಂತ ಆ ಒಂದು ಸಮಸ್ಯೆಗಳು ಅತಿ ಶೀಘ್ರದಲ್ಲಿ ಪರಿಹಾರ ಆಗುತ್ತೆ. ಮೆಡಿಸನ್ ಇಲ್ಲ, ಯಾವುದೂ ಇಲ್ಲ, ನಂಬಿಕೆಯಿಂದ ಮಾಡಿದ್ರೆ ರಿಸಲ್ಟ್ ಅಂತೂ ಪಕ್ಕ ಮಾಡ್ಕೊಬೇಕು. ಪ್ರತಿ ಅಮಾವಾಸ್ಯೆ ದಿನ ವಿಶೇಷವಾಗಿ ಇಲ್ಲಿ ಮಹಾಪ್ರತ್ಯಂಗಿರಿ ಯಾಗ ಇರ್ತದೆ. ಯಾಗಕ್ಕೆ ಬಂದು ಭಾಗವಹಿಸುವುದು. ಈ ಒಂದು ಕ್ಷೇತ್ರ ಶ್ರೀ ಅಮ್ಮ ಶಕ್ತಿ ಪೀಠ ಅನ್ನೋದು ಅದು ಯಾವ ರೀತಿ ಯಾವ ರೀತಿ ಅದು ನಾಮಕರಣ ಆಯ್ತೋ ಗೊತ್ತಿಲ್ಲ, ಆದ್ರೆ ಆ ಒಂದು ಹೆಸರಲ್ಲೇ ಐತೆ ಒಂದು ಪಾಸಿಟಿವ್ ಎನರ್ಜಿ. ಶ್ರೀ ಅಮ್ಮ ಶಕ್ತಿ ಪೀಠ ಅನ್ನೋದು ಆ ಹೆಸರಲ್ಲೇ ಒಂದು ಪಾಸಿಟಿವ್ ಎನರ್ಜಿ. ಯಾಕೆಂದ್ರೆ ಈ ಒಂದು ಕ್ಷೇತ್ರ ಒಂದು ಅದ್ಭುತವಾದ ಒಂದು ಶಕ್ತಿ ಪೀಠವಾಗಿ ರೂಪುಗೊಳ್ತಾ ಇದೆ. ವಿಶ್ವಕ್ಕೆ ಕರ್ನಾಟಕ ಒಂದು ಮಹಾಪ್ರತ್ಯಂಗಿರಿ ದೇವಿಯ ಶಕ್ತಿ ಪೀಠವಾಗಿ ರೂಪುಗೊಳ್ತಾ ಐತೆ. ಜಗತ್ತಿನಲ್ಲಿ ನೀವೆಲ್ಲೂ ನೋಡೋದಕ್ಕೆ ಸಾಧ್ಯವಿಲ್ಲ, ಈ ಜಗತ್ತಿನಲ್ಲಿ ನೀವೆಲ್ಲೂ ನೋಡೋದಕ್ಕೆ ಸಾಧ್ಯವಿಲ್ಲ ಅಂತ ಒಂದು ಶಕ್ತಿಪೀಠ ಈ ಒಂದು ಜಾಗದಲ್ಲಿ ನಿರ್ಮಾಣವಾಗ್ತಾ ಐತೆ. ಏನಪ್ಪಾ ಅದಂದ್ರೆ ಇನ್ನೂರ ಐವತ್ತೆರಡು ಅಡಿ ಮಹಾಪ್ರತ್ಯಂಗಿರಿ ದೇವಿಯ ವಿಗ್ರಹದ ಕಾಮಗಾರಿ ಇಲ್ಲಿ ನಡೀತಾ ಐತೆ. ಇನ್ನು ಎರಡು ವರ್ಷಕ್ಕೆ ತಾಯಿ ಲೋಕಾರ್ಪಣೆ ಆಗುವಂತ ಒಂದು ಮುನ್ಸೂಚನೆಗಳು ಕಾಣಿಸ್ತಾ ಐತೆ. ಆಲ್ಮೋಸ್ಟ್ ಫೌಂಡೇಶನ್ ಕೆಲಸ ಎಲ್ಲ ಮುಗಿದು ಮೇಲೆ ಬೇಸ್ಮೆಂಟ್ ಕೆಲಸ ಸ್ಟಾರ್ಟ್ ಆಗೈತೆ. ಇನ್ನ ಎರಡು ವರ್ಷಕ್ಕೆ ತಾಯಿನ ಜಗತ್ ಜಗತ್ತಿಗೆ ಲೋಕಾರ್ಪಣೆ ಮಾಡುವಂಥದ್ದು ಸಂಕಲ್ಪ ಹೊತ್ಕೊಂಡು ಮಾಡ್ತಾ ಇದ್ದೀರಿ. ಈ ಒಂದು ಮಹತ್ ಕಾರ್ಯದಲ್ಲಿ ಪ್ರತಿಯೊಬ್ಬರೂ ಸಹಿತ ಅವರವರ ಕೈಲಾದಷ್ಟು ಸೇವೆ, ತಾಯಿ ಅನುಗ್ರಹ ಸದಾಕಾಲ ನಿಮಗಿರುತ್ತೆ. ಜಗತ್ತಿನಲ್ಲಿ ಒಂದು ಮಗುಗೆ ಜನ್ಮ ಕೊಡ್ತಾ ಇದೆ ತಾಯಿ, ಅಂತ ಒಂದು ತಾಯಿಗೆ ನಾವು ರೂಪ ಕೊಡ್ತಾ ಇದ್ದೀವಿ ಅಂದ್ರೆ ನಮ್ಮಂತ ಪುಣ್ಯವಂತರು ಧನ್ಯವಂತರು ಜಗತ್ತಿನಲ್ಲಿ ಯಾರು ಇರೋದಕ್ಕೆ ಸಾಧ್ಯವಿಲ್ಲ.
ಒಂದು ಸಾರಿ ಕ್ಷೇತ್ರ ದರ್ಶನ ಮಾಡಿ. ಕ್ಷೇತ್ರ ದರ್ಶನ ಮಾಡಿದ್ರೆ ನಾವ್ ಹೇಳೋದು ನಿಜನ ಸುಳ್ಳ ನಿಮ್ಗೆ ಅರ್ಥ ಆಗುತ್ತೆ. ಇಲ್ಲಿ ಯಾರು ಯಾರು ಇಲ್ಲ, ಎಲ್ಲ ನೀವೇ, ನೀವೇ ರಾಜರು, ನೀವೇ ಮಂತ್ರಿಗಳು. ನಂಬಿಕೆಯಿಂದ ಬರಬೇಕು. ತಾಯಿ ಅಲ್ಲಿ ದೇವಾಲಯದಲ್ಲಿ ಕೊಡುವಂತ ಹರಕೆಕಾಯಿನ ತಗೊಳ್ಬೇಕು. ಆ ಒಂದು ಜೋಡಿ ಹಾಲಿನ ಮರಕ್ಕೆ ನಾವು ಕೊಡಂತ ಮಂತ್ರ ಹೇಳಿಕೊಂಡು ನಾವು ಕೊಡಂತ ಪ್ರದಕ್ಷಿಣೆ ಎಷ್ಟು ಪ್ರದಕ್ಷಿಣೆ ಕೊಡ್ತೀರೋ ಅಷ್ಟು ಪ್ರದಕ್ಷಿಣೆ ಮಾಡಿಕೊಂಡು ಜೋಡಿ ಹಾಲಿನ ಮರಕ್ಕೆ ಕಟ್ಟಬೇಕು ಕಟ್ಟಬೇಕಿಲ್ಲಿ. ಇಲ್ಲಿ ನಂಬಿಕೆ ರೀ, ಯಾರು ಏನು ಮಾಡಿದ್ರು ನಂಬಿಕೆ. ತಾಯಿನ ನೀವು ನಂಬಿದ್ರೆ ಫಲ. ನಂಬಿಕೆಯಿಂದ ಏನು ಮಾಡಿದ್ರು ನಿಮಗೆ ಜಯನೇ, ಅಪಜಯನಂತೂ ಕಣ್ಣು ಕಾಣಿಸಲ್ಲ ಇಲ್ಲಿ. ಇದಕ್ಕೆ ಈ ಒಂದು ಕ್ಷೇತ್ರಕ್ಕೆ ಬರುವಂತ ಜನಸಾಗರನೇ ಸಾಕ್ಷಿ. ನಿಮ್ಮ ಕಣ್ಣಾರೆ ನೋಡಬಹುದು, ಸಾವಿರಾರು ಜನ ದೇವಿ ದರ್ಶನಕ್ಕೋಸ್ಕರ ಬರ್ತಾರೆ, ಅವರವರ ಇಷ್ಟಾರ್ಥಗಳನ್ನ ನೆರವೇರಿಸ್ಕೊಳ್ತಾರೆ. ಆ ಒಂದು ತಾಯಿಯ ಒಂದು ಶಕ್ತಿಯನ್ನ ಅವರು ರುಚಿ ನೋಡಿರ್ತಾರೆ. ಅದಕ್ಕೋಸ್ಕರ ತಾಯಿನ ನಂಬಿ ಬರುವಂತದ್ದು ಈ ಒಂದು ಕ್ಷೇತ್ರ ಅಂತ ಒಂದು ಅದ್ಭುತವಾದಂತ ಪುಣ್ಯಕ್ಷೇತ್ರ. ಒಂದು ಸಾರಿ ಕ್ಷೇತ್ರ ದರ್ಶನ ಮಾಡಿ.
ನಾವ್ ಇಷ್ಟು ಕಷ್ಟಪಟ್ಟು ವಿಡಿಯೋ ಮಾಡ್ತೀವಿ. ನಾನ್ ನಿಮ್ಗೆ ಕೇಳ್ಕೊಳ್ಳೋದೇನು ಅಂದ್ರೆ, ನಮ್ ಚಾನಲ್ ನೋಡಿ, ನಾಲ್ಕು ಜನಕ್ಕೆ ಚೆನ್ನಾಗಿದ್ರೆ ಹೇಳಿ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ. ಅಷ್ಟೇ ನಾನು ಕೇಳ್ಕೊಂತೀನಿ. Thank you.